ಏನ್ ಮಾಡಿದ್ರು I think they also have confirm, but ಅವ್ರು ಹೇಳ್ಕೊಳಕ್ಕಾಗಲ್ಲ ಇದ್ದಾರೆ. ನಾವು ನಮ್ಮೆಲ್ಲರ ಪರವಾಗಿ ಫಸ್ಟ್ ನಿಮ್ಗೊಂದು thanks ಹೇಳ್ಬೇಕು. ಒಂದು ನನಗೆ ನಾನು ಒಂದು ಶ್ಲೋಕ ನಂಗೆ ನೆನಪು ಬರ್ತದೆ, ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ ಅಂತ. ಅಂದ್ರೆ ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ್ ಕಾಣ್ಬೋದು. ಹಾಗೆ ಪೂಜಾರಿ ಇಲ್ಲದೆ ನಾವು ದೇವ್ರ ಹತ್ರಕ್ಕೆ ಏನೂ ಮಾಡಕ್ಕಾಗಲ್ಲ. ಹಾಗೆ ನೀವಿಲ್ಲದೆ ನಾವು ಬಜೆಟ್ ಏನೋ ನೆನಪಿರ್ಲಿಲ್ಲ. ಸೊ ಅದಕ್ಕೆ ನಿಮ್ಗೊಂದು thanks. ಎರಡನೇದು, how you find it to manage this problem? ಯಾಕೆಂದ್ರೆ ಅಪೋಸಿಷನ್ ಪಾರ್ಟಿಗಳೆಲ್ಲ ಪಡ್ಕೋತಾ ಇರಲ್ಲ, ಆಗಲ್ಲ, ಸಾಧ್ಯ, ಫೇಲ್ ಆಗ್ಬಿಡ್ತೀರ ಅಂತೆಲ್ಲ. How this is possible? Can you tell the secret of this budget and success? ಯಾಕೆಂದ್ರೆ behind every successful story someone should be there. We feel that you are leading that.
Sir
ಇದು ಉಡಿ ಉಡಿ ಏಟ್ ಬಿಡ್ತೆ ಬಿದ್ದೆ ತಾನೇ ವಿಗ್ರಹ ಆಗೋದು. ಹಂಗೆ ನೀವ್ ಏಟ್ ತಿನ್ನೋರು ನಿಮ್ಗೆಲ್ಲ ಬರ್ತಾ ಇರ್ತೀರಿ. Can you please tell tell us some secret? So ನಾವೆಲ್ಲ ಸ್ವಲ್ಪ ಕಲ್ತ್ಕೊಳ್ತೀವಿ.
ಸರ್ ಅದಕ್ಕಿಂತ ಮುಂಚೆ ನಾನು ಜಸ್ಟ್ ಒಂದು ಪರ್ಸನಲ್ ಸರ್, ನಾನು ನೈಂಟಿ ಫೈವ್ ಅಲ್ಲಿ ಸಿ ಎಂ ಸಾಹೇಬರು ಫೈನಾನ್ಸ್ ಮಿನಿಸ್ಟರ್ ಇದ್ದಾಗ ನಾನು ಡೆಪ್ಯೂಟಿ ಸೆಕ್ರೆಟರಿ ಆಗಿ ಬರ್ತಿದ್ದೆ ಸರ್ ಫೈನಾನ್ಸ್ ಡಿಪಾರ್ಟ್ಮೆಂಟ್. ಅಲ್ಲಿಂದ ಈಗ ನಾನು ಈ ಸರ್ವಿಸ್ ಕೊನೆ ಹಂತದಲ್ಲಿ ಸಾಹೇಬ್ರ ಜೊತೆಗೆ ಬಜೆಟ್ ಮಾಡ್ತಾ ಇದ್ದೀನಿ. ಆ, ಇದು ಈ ಚಾಲೆಂಜು ನಮಗೂ ಬಹಳ ಸಮಸ್ಯೆ ಆಗಿತ್ತು ಸರ್. ಸರ್ಕಾರ ಪರ್ಟಿಕ್ಯುಲರ್ಲಿ ಮೇ ತಿಂಗಳಲ್ಲಿ ನಾವು ಸೀರೀಸ್ ಆಫ್ ಪ್ರೆಸೆಂಟೇಷನ್ಸ್ ಮಾಡಿದಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಐವತ್ತೈದು ಸಾವಿರ ಕೋಟಿ ಆ, ಬೇಕಾಗ್ಬೋದು ಗ್ಯಾರಂಟಿಗೆ ಅಂತ ಅಷ್ಟು ನಿರೀಕ್ಷೆ ಇರಲಿಲ್ಲ. ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ಅಷ್ಟು ಬಂತು. ಅಷ್ಟನ್ನ ನಾವು ಬಜೆಟ್ ಅಲ್ಲಿ ಮಾಡೋದು ಬಹಳ ಕಷ್ಟ ಅಂತಾನೆ ಅನ್ಸುತ್ತೆ. ಆವಾಗ ಜೂನ್ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾವು ಬಜೆಟ್ ಮಾಡೋ ಕೂತ್ಕೊಳ್ಳುವಾಗ ಆರಂಭದಲ್ಲಿ ಬಹಳ ಸಮಸ್ಯೆ ಅಂತ ಕಾಣ್ತಾ ಇತ್ತು. ಇನ್ಫ್ಯಾಕ್ಟ್ ಅದು ಹೆಂಗೆ ಆಗುತ್ತೆ ಅಂತಲೂ ಕೂಡ ನಮಗೆ ಇದಾಗ್ಲಿಲ್ಲ. ಆಮೇಲೆ ಒಂದ್ ದಿವಸ ಒಂದು ರೆವಿನ್ಯೂ ಆಫೀಸರ್ಸ್ ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದಾಗ ಸಿ ಎಂ ಸಾಹೇಬ್ರು ಅವಾಗ ಟಾರ್ಗೆಟ್ ಕೊಟ್ಟರು, ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ನೀವು ಒಂದ್ ಲಕ್ಷ ಕೋಟಿ ಇದು ಮಾಡಿ. ಅದು ಆ, ಅವತ್ತೇ ಒಂದೇ ಮೀಟಿಂಗ್ ಅಲ್ಲಿ ನಾವು ಒಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಅಷ್ಟು ರಿಸೋರ್ಸಸ್ ನ ಅಕ್ಯುಮುಲೇಟ್ ಮಾಡಕ್ ಸಾಧ್ಯ ಅನ್ನೋದು ನಮ್ಗೆ ಅನಿಸ್ತು. ಅದಾದ್ಮೇಲೆ ಸಿ ಎಂ ಸಾಹೇಬ್ ಮೀಟಿಂಗ್ ಮುಗಿದ ತಕ್ಷಣ ಹೇಳಿದ್ರು, I S N Prasad ಅವರು ಇದ್ರು, ನಾನು ಇದ್ದೆ, ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದ ಮೇಲೆ ಸ್ವಲ್ಪ ಸ್ಮೈಲ್ ಬರ್ತಾ ಇದೆ ಒಂದ್ ಮೀಟಿಂಗ್ ಅಲ್ಲಿ. ಹೇಳೋ ಪಾಯಿಂಟ್ ಏನು ಅಂತ ಹೇಳಿದ್ರು ಸರ್, ಸ್ವಲ್ಪ ನಮ್ಮ ರಿಸೋರ್ಸ್ ಮೊಬಿಲೈಸೇಷನ್ ಬಗ್ಗೆ ನಾವು ಹೆಚ್ಚಿನ ಗಮನ ಕೊ- ಕೊಟ್ಟಾಗ it is possible ಅಂತ. ಇವತ್ತು ನಿಮ್ಮ ಬಜೆಟ್ ಸ್ಪೀಚ್ ಅಲ್ಲಿ ಮನಸ್ಸಿದ್ರೆ ಮಾರ್ಗ ಅಂತ ಬಂಗಾರ ಮನುಷ್ಯದ ಒಂದು ಸಾಂಗ್ ನಾವು ಹಾಕಿದ್ವಿ ಸರ್. ಅದರಿಂದ ಸ್ವಲ್ಪ ಮನಸ್ಸು ಮಾಡಿದ್ರೆ ಅದ ಒಂದು ರಿಸೋರ್ಸಸ್ ನ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಇದೆ, ಇನ್ನೂ ಜಾಸ್ತಿ ಮಾಡ್ಬೋದು ಸರ್, ನಾನ್ ಟ್ಯಾಕ್ಸ್ ರೆವೆನ್ಯೂ ಕೂಡ ಜಾಸ್ತಿ ಮಾಡ್ಬೋದು. ಎರಡನೇದು, ಯಾವ ರೀತಿ ನಾವು ಇನ್ ಅಡಿಷನ್ ಟು ಗ್ಯಾರಂಟೀಸ್, ಈ ಈ ಬ- ಈ ಸತಿ ಬಜೆಟ್ ಅಲ್ಲಿ ಇನ್ನೊಂದು ಥೀಮ್ ಬಿಯಾಂಡ್ ಗ್ಯಾರಂಟೀಸ್ ಅಂತ ಇದೆ ಸರ್. ಗ್ಯಾರಂಟಿಗಳು ಮತ್ತು ಗ್ಯಾರಂಟಿಗಳ ಆಚೆ ಅಂತ. ಅದರಲ್ಲಿ ನಾವು ಯಾಕಂದ್ರೆ ಸಾಕಷ್ಟು ಇನಿಷಿಯೇಟಿವ್ಸ್ ಬಜೆಟ್ ಅಲ್ಲಿ ಇವೆ ಸರ್. ಪರ್ಟಿಕ್ಯುಲರ್ಲಿ ಇನ್ಫ್ರಾಸ್ಟ್ರಕ್ಚರ್ ಫೀಲ್ಡ್ ಅಲ್ಲಿ, ಜಾಬ್ ಕ್ರಿಯೇಷನ್, ಇಂಡಸ್ಟ್ರಿ, ಈ ಫೀಲ್ಡ್ ಅಲ್ಲಿ ತುಂಬಾ ನಾವು ಇನ್ನೋವೇಷನ್, ಎನರ್ಜಿ ಸೆಕ್ಟರ್, ಎನರ್ಜಿ ಸೆಕ್ಟರ್ಗೆ ಒಂದು ದೂರದೃಷ್ಟಿ ಕೊಟ್ಟಿದ್ದಾರೆ ಸರ್ ಸಿ ಎಂ ಸಾಹೇಬ್ ಬಜೆಟ್ ಅಲ್ಲಿ.
That ಈಗ ನಮ್ಮ ಮೂವತ್ತೆರಡು ಸಾವಿರ ಮೆಗಾವಾಟ್ ಇನ್ಸ್ಟಾಲ್ ಕೆಪಾಸಿಟಿ ಇದೆ. ನೆಕ್ಸ್ಟ್ ಸೆವೆನ್ ಇಯರ್ಸ್ ಅಲ್ಲಿ ಅದನ್ನ ಅರವತ್ತು ಸಾವಿರ ಮೆಗಾವಾಟ್ಗೆ ನಿಯರ್ಲಿ ಡಬಲ್ ಮಾಡ್ತಾರೆ ಅಂತ. ಹಿಂದೆ ಕಳೆದ ಒಂದು ಐದು ವರ್ಷದಲ್ಲಿ ಸ್ವಲ್ಪ ಎನರ್ಜಿ ಇನ್ಸ್ಟಾಲ್ ಕೆಪಾಸಿಟಿಯಲ್ಲಿ ಇನ್ವೆಸ್ಟ್ಮೆಂಟ್ ಆಗಿಲ್ಲ. ಈಗ ನಾವು ಎನರ್ಜಿಯಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋದು, ಇನ್ಫ್ರಾಸ್ಟ್ರಕ್ಚರಲ್ ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ಸ್ ನಾವು ಹೆಚ್ಚು ಕೊಟ್ಟು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ರೆ, ಈಗ ಇಂಡಸ್ಟ್ರಿಯಲ್ ಪಾರ್ಕ್, ಇಂಡಸ್ಟ್ರಿಯಲ್ ನೋಡ್ ಒಂದು ಧಾರವಾಡದಲ್ಲಿ ಅನೌನ್ಸ್ ಆಗಿದೆ ಸರ್.
ಅದಾಯ್ತು ಬಿಡಿ, ಅದು ಲಾಸ್ಟ್ ಫೈವ್ ಇಯರ್ಸ್
ಅದು ಮಾ ಅದು ಡೆವಲಪ್ ಆದ್ರೆ ಸಾಕಷ್ಟು ಜಿ ಎಸ್ ಟಿ ಬರುತ್ತೆ ರಾಜ್ಯದಲ್ಲಿ.
ಆರ್ ಸಾವಿರ ಎಕರೆ.
ಒಂದು ಜಾಬ್ ಕ್ರಿಯೇಷನ್, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಮತ್ತು ಆ, ತೆರಿಗೆ ಸಾಮರ್ಥ್ಯನ ಹೆಚ್ಚು ಮಾಡ್ಕೊಂಡಾಗ ಸಹ ಇದು ಬರುತ್ತೆ ಸರ್. ಒಂದ್ ಕಡೆಯಿಂದ ನಾವು ಅದು ಗಳಿಸ್ಬೇಕು, ಇನ್ನೊಂದ್ ಕಡೆ ನೇರವಾಗಿ ಆ, ಜನಗಳಿಗೆ ಕೊಡುವಂತ ಸ್ಕೀಮ್ಗಳು ಕೂಡ ಮಾಡ್ಬೇಕಾಗುತ್ತೆ. ಈಗ ಏನಾಗುತ್ತೆ ಅಂದ್ರೆ ಈ ಟ್ರಿಕಲ್ ಡೌನ್ ಎಕನಾಮಿಕ್ಸ್ ವರ್ಕ್ ಆಗೋದಿಲ್ಲ. ಎಷ್ಟೇ ಅದು ಎಕನಾಮಿಕ್ ಡೆವಲಪ್ಮೆಂಟಿನ ಬೆನಿಫಿಟ್ ಎಲ್ಲ ಟಾಪ್ ಟೆನ್ ಪರ್ಸೆಂಟ್ ಹೋಗುತ್ತೆ ಸರ್. ಅದು ಆಕ್ಚುಲಿ ಟ್ರಿಕಲ್ ಡೌನ್ ಆಗೋದಿಲ್ಲ. ಅದರಿಂದ ನಾವು ಸ್ವಲ್ಪ ಕೃತಕವಾಗಿ we have to send money towards the lower bottom, at least sixty seventy percent of the population ಅನ್ನೋ ಒಂದು ಸಿದ್ಧಾಂತ. ಅದನ್ನ ನೋಡ್ಕೊಂಡು ಸ್ವಲ್ಪ ಒಂದು ಮುಖ್ಯವಾಗಿ ಮುಖ್ಯಮಂತ್ರಿಗಳ ಜೊತೆ ಕೂತ್ಕೊಂಡ್ರೆ ಸಾಕಷ್ಟು ಇದು ಮಾರ್ಗಗಳು ಬರುತ್ತೆ ಸರ್.
ಓಕೆ.